ದೇವಸ್ಥಾನದಲ್ಲಿ ಏನು ಕೊಟ್ಟಿದ್ರು ಅದೆಲ್ಲ ಇಟ್ಕೊಂಬಂದಿದೆ.
ಹಾಂ, ಓಕೆ ಸರ್. ಖರ್ಚು ಇದೆಯಾ ಜೋಬಲ್ಲಿ? ಕೊಟ್ಟು ಚೆನ್ನಾಗಿ ಯೂಸ್ ಮಾಡೋಕ್ಕೆ.
ಪ್ರತಿಯೊಬ್ಬರಿಗೂ ಒಂದೊಂದು ಪೀಸ್ ಸಿಗ್ಬೋದು ನೋಡಿ. ಇವತ್ತು ನಂದು ತೊಂಬತ್ತೊಂದು ವರ್ಷ ಮುಗೀತು, ತೊಂಬತ್ತೆರಡನೇ ವರ್ಷ ಪ್ರಾರಂಭ ಆಗುತ್ತೆ. ನಾನು ತಿರುಪತಿ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಈಗ ಕಳೆದ ಹತ್ತಾರು ವರ್ಷದಿಂದ ಮಂಡಿ ನೋವು, ಒಂದು ಐದಾರು ವರ್ಷ ನಾನಿದ್ದೇ ಇದ್ದೆ. ವೆಂಕಟೇಶ್ವರ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೇನೆ. ಪ್ರತಿ ವರ್ಷ ಮಾಡ್ತೇನೆ. ನಾನು ನನ್ನ ಅಭಿಮಾನಿಗಳಿಗೆ ಈಗಾಗಲೇ ಈ ವರ್ಷ ಯಾವುದೂ ನಾವು ತೊಂಬತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಮಾಡಬಾರ್ದು ನಾನೇ ವಿನಂತಿ ಮಾಡಿದ್ದೇನೆ. ಈಗ ಯಾರಾದರೂ ನಮ್ಮ ಅಭಿಮಾನಿಗಳು ಅಲ್ಲಲ್ಲೇ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಮಾಡಿದರೆ ಆಗ್ಬೋದು. ಈ ವಿಷಯ ನಿಮಗೆ ನಿಮ್ಮ ಮುಖೇನ ಇಡೀ ರಾಜ್ಯದ ನನ್ನ ಅಭಿಮಾನಿಗಳಿಗೆ ಎಲ್ರಿಗೂ ಶುಭ ಹಾರೈಸ್ತೇನೆ.